ಬಾಗಲಕೋಟೆ ಜಿಲ್ಲೆಯ ತೆರದಾಳ್ ಪಟ್ಟಣದಲ್ಲಿ ಶ್ರೀ ಅಲ್ಲಮಪ್ರಭು ದೇವರ ನೂತನ ಕಟ್ಟಡದ 48ನೇ ದಿನದ ಮಂಡಲ ಪೂಜೆ ಮತ್ತು ಮಂಗಳೋತ್ಸವ ದೇವಸ್ಥಾನದ ಆವರಣದಲ್ಲಿ ದಿನಾಂಕ 28-12-2024ರ ಬೆಳಗ್ಗೆ 6ರಿಂದ 9ರವರೆಗೆ ನಡೆಯಲಿದೆ ಎಂದು ಹಂದಿಗುಂದ ಪರಮಪೂಜ್ಯ ಶ್ರೀಗಳು ಮತ್ತು ತೆರದಾಳ್ ಹಿರೇಮಠ ಶ್ರೀಗಳು ತಿಳಿಸಿದರು. ನೂತನ ಕಟ್ಟಡದ ದೇವಸ್ಥಾನದ ಮುಖ್ಯ ರೂವಾರಿ ಜಮಖಂಡಿ ಶಾಸಕ ಜಗದೀಶ್ ಗುಡಗುಂಟಿಮಠ ಮಾತನಾಡಿ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು 1008 ಶ್ರೀಶೈಲ ಜಗದ್ಗುರು ಡಾಕ್ಟರ್ ಶ್ರೀ ಚನ್ನಸಿದ್ದರಾಮಯ್ಯ ಪಂಡಿತ್ ಆರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಿಕೊಳ್ಳಲಿದ್ದಾರೆ ಎಂದು ತಿಳಿಸಿದರು.
ಈ ಪರಂಪರೆಗಳು
ಅಲ್ಲದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿದರು.
ಧಾರ್ಮಿಕ ಕೇಂದ್ರಗಳೇನಿದ್ದಾವೆ, ಧಾರ್ಮಿಕ ಕೇಂದ್ರಗಳೇನಿದ್ದಾವೆ, ಆಧ್ಯಾತ್ಮಿಕ ಕೇಂದ್ರಗಳಿಗೆ ಆದ್ಯತೆಯನ್ನೇ ಸಂಕಲ್ಪ ವ್ಯಕ್ತಿ
ಈ ಸಂದರ್ಭದಲ್ಲಿ ಗಣ್ಯರಾದ ದೇವಲ ದೇಸಾಯಿ, ನಿಂಗಪ್ಪಣ್ ಮಾಳ್ಗಾವಿ, ರಾಮಣ್ಣ ಹಿಡಕಲ್, ಕ್ರಾಂತಿವೀರ್ ಬ್ರಿಗೇಡ್ ರಾಜ್ಯಾಧ್ಯಕ್ಷ ಬಸವರಾಜ್ ಬಾಳಿಕಾಯ್ ಮತ್ತು ಈಶ್ವರ್ ಯಲ್ಲಟ್ಟಿ ಮುಂತಾದವರು ಉಪಸ್ಥಿತರಿದ್ದರು.
ಇರ್ತದ, ಎಲೆಕ್ಟ್ರಿಕಲ್ ಇವೆಲ್ಲ ಇವುಗಳಿಗೆ ಏನು ವ್ಯವಸ್ಥೆ ಬೇಕು ಅವೆಲ್ಲವುಗಳನ್ನು ಮಾಡೋದು. ನಾವು ಅನ್ಕೋತೀವಿ ದೇವರಿಗಾಗಿ ನಾವು ಮಾಡ್ತೀವಿ ಅಂತ. ದೇವರಿಗಾಗಿ ಅಲ್ಲ, ನಮಗೋಸ್ಕರ, ನಮ್ಮ ಒಂದು ಒಳಿತನ್ನು ಬಯಸಿ, ನಮಗೆ ಒಂದು ನೆಮ್ಮದಿ ಶಾಂತಿಯನ್ನು ಬಯಸಿ ನಾವು ಇವುಗಳನ್ನೆಲ್ಲ ಮಾಡಬೇಕಾದಂಥದ್ದು. ಇಲ್ಲಿವರೆಗೆ ನಡೆದು ಬಂದಿರತಕ್ಕಂತಹ ಪ್ರಕ್ರಿಯೆ ಸುಮಾರು 48 ದಿವಸಗಳಿಂದಲೂ ಇವೆಲ್ಲ ನಡ್ಕೊಂಡು ಬಂದಿದ್ದಾವೆ ಲೋಕಾರ್ಪಣೆ ನಂತರದೊಳಗೆ. ಆದರೆ ಕೊನೆಯ ಹಂತವಾಗಿ ಏನಿದೆ, ಮಹಾಮಂಡಲ ಪೂಜೆ ಹಾಗೂ ಪೂಜಾ ಪ್ರಕ್ರಿಯೆಗಳೇನಿದ್ದಾವೆ ಅವು 28ನೇ ತಾರೀಕಿನ ದಿವಸ ಬೆಳಿಗ್ಗೆ 9 ಗಂಟೆ ಅಷ್ಟೊತ್ತಿಗೆ ಎಲ್ಲ ವ್ಯವಸ್ಥೆ ನೆರವೇರ್ತದೆ. ಈ ಭಾಗದ ಎಲ್ಲ ಭಕ್ತರು.
ಶ್ರೀ ಗುರುಭ್ಯೋ ನಮಃ. ಈಗಾಗಲೇ ತಮಗೆಲ್ಲರಿಗೂ ಕೂಡ ತಿಳಿಸಿದ ಹಾಗೆ ನಮ್ಮ ಕಲ್ಯಾಣ ಮಠದ ಶ್ರೀ ಹಂದಿಗುಂದ ಸ್ವಾಮೀಜಿಯವರು ಕೂಡ ಈ ಪತ್ರಿಕಾಗೋಷ್ಠಿಯ ವಿಚಾರಗಳನ್ನು ತಿಳಿಸಿದ್ದಾರೆ. 28ನೇ ತಾರೀಕು ಬೆಳಗಿನ ಜಾವ 5 ಗಂಟೆಗೆ ಮಹಾರುದ್ರಾಭಿಷೇಕ, ಹೋಮ ಇವೆಲ್ಲ ಪೂಜೆ ಕೂಡ 5 ಗಂಟೆಗೆ ಆರಂಭ ಆಗ್ತದೆ.
KA ಕನ್ನಡ news, ನಮ್ಮ ಕನ್ನಡಿಗರ ಧ್ವನಿ.